ಈ ದಿನ ಈ NSS ಕ್ಯಾಂಪಲ್ಲಿ ನಮಗೆ ಇಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಸ್ಕೊಡಲು ಈ ಒಂದು ಅನುವು ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ನಾನು ಈ ಆಯೋಜಕರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ದಿನ ಮೊದಲಿಗೆ ನಮ್ಮ ಹಿರಿಯ ದಿವಾಣಿ ನ್ಯಾಯಾಧೀಶರಾದ DS Devaraj sir ಮಾತಾಡಿದ್ರು. ಅವರು ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಬಗ್ಗೆ ಮತ್ತು ಮಕ್ಕಳು ತಂದೆ ತಾಯಿ ಮಾತು ಕೇಳಬೇಕು ಮತ್ತು ಯಾವುದೇ ಒಂದು ನಿರ್ಣಯ ತಗೋಬೇಕಾದ್ರೆ ಅವ್ರದ್ದೊಂದು ಗೈಡೆನ್ಸ್ ತಗೊಳ್ಳಿ ಅಂತೇಳಿ ನಿಮಗೆ ಹೇಳ್ಕೊಟ್ರು. ಅದಲ್ಲದೆ ಅವರು ರೆವಿನ್ಯೂ ಆ್ಯಕ್ಟ್ ಬಗ್ಗೆ ಹೇಳಿದ್ರು, RTC ಅಂದ್ರೇನು, RTC ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ನಮ್ಮ ಅರ್ಪಿತಾ ಮೇಡಮ್ ಅವರು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟ್ ಬಗ್ಗೆ ಹೇಳಿದ್ರು ಮತ್ತು ಅವರ NSS camp ಬಗ್ಗೆ ಅವರು ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ರು. ನೆಕ್ಸ್ಟ್ ನಮ್ಮ ನಾಗೇಗೌಡರು, ಪ್ರೆಸಿಡೆಂಟ್ ಆಫ್ ನಮ್ಮ ವಕೀಲರ ಸಂಘದ, ಅವರು ಎಷ್ಟು ಚೆನ್ನಾಗಿ ಅವ್ರದ್ದು NS camp ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ರು ಮತ್ತು ಅದ್ರ ಇಂಪಾರ್ಟೆನ್ಸ್ ಬಗ್ಗೆ ಹೇಳಿದ್ರು. ಮತ್ತು ಬರ್ತ್ ಆ್ಯಂಡ್ ಡೆತ್ ಆ್ಯಕ್ಟ್ ಅಂದ್ರೇನು, ಮೋಟಾರ್ ವೆಹಿಕಲ್ ಆ್ಯಕ್ಟ್ ಅಂದ್ರೇನು ಮತ್ತು ಎಕ್ಸೈಸ್ ಆ್ಯಕ್ಟಲ್ಲಿ ಕೂಡ ಗಾಡಿ ಓಡಿಸ್ಬೇಡಿ, ಅದರಿಂದ ಏನು ತೊಂದರೆಗೆ ಒಳಗಾಗುತ್ತೆ ಅಂತ ಹೇಳಿದರು. ನೆಕ್ಸ್ಟ್ ನಮ್ಮ ಹಿರಿಯ ವಕೀಲರಾದ MRP ಅವರು ಕಾಮನ್ ಜನರಲ್ ಲಾ ಬಗ್ಗೆ ಮತ್ತು ಪಾರ್ಟಿಷನ್ ಅಂದ್ರೆ ಏನು, ರೆವಿನ್ಯೂ ರೆಕಾರ್ಡ್ಸ್ ಅಂದ್ರೆ ಏನು, ಸರ್ವೆ ಅಂದ್ರೆ ಏನು, ಅದನ್ನ ಹೇಗೆ ಮೇಂಟೈನ್ ಮಾಡ್ಕೋಬೇಕಂತ ತಿಳಿಸ್ಕೊಟ್ರು. ನಮ್ಮ ತೇಜಸ್ವಿ ಸರ್ ಅವರು ಎನರ್ಜೆಟಿಕ್ ಆಗಿ ಮಾತಾಡಿ ತಮಗೆಲ್ಲ ಒಂದು ಪ್ರೋತ್ಸಾಹವನ್ನು ನೀಡಿದರು. ಇದರ ಜೊತೆಗೆ ನನ್ನೊಂದು ಮಾತೇನೆಂದರೆ, ಇಷ್ಟು ಎಷ್ಟೊತ್ತು ಕುತ್ಕೊಂಡು.